ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಸ್ಪೆಷಲ್ ennegayi recipeನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ರುಚಿಯಾಗಿರುತ್ತೆ ಇದು. ಯಾವುದೇ ರೀತಿಯಾದಂತಹ ರೊಟ್ಟಿ, ಚಪಾತಿ, ಅನ್ನ ಯಾವುದ್ರ ಜೊತೆ ಬೇಕಾದರೂ ಇದನ್ನು ಕಾಂಬಿನೇಷನ್ ಆಗಿ ಮಾಡ್ಕೋಬೋದು. ಇದಕ್ಕೆ ಯಾವ ಐಟಮ್ಸ್ ಬೇಕು ಅಂತ ಕ್ವಿಕ್ಕಾಗಿ ನೋಡೋಣ. ಗಸಗಸೆ ಒಂದು ಚಮಚ, ಉದ್ದಿನಬೇಳೆ ಒಂದು ಹಿಡಿ, ಕಡಲೆಬೇಳೆ ಒಂದು ಹಿಡಿ, ಎಳ್ಳು, ಚಕ್ರ ಮೊಗ್ಗು, ಜಾಯಿಕಾಯಿ ಹೂವು, ಚಕ್ಕೆ ಒಂದು ಎರಡು ಇಂಚಷ್ಟು, ಮೆಣಸು, ಕಾಳು ಮೆಣಸು, ಎರಡು ಏಲಕ್ಕಿ, ಲವಂಗ, ಚೂರೇ ಚೂರು ಮೆಂತೆ, ಒಂದು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸೋಂಪು, ಮತ್ತು ಎರಡು ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು, ಆಮೇಲೆ ಒಂದು ಹಿಡಿಯಷ್ಟು ಶೇಂಗಾ, ಮತ್ತು ಕರಿಬೇವು, ಉಪ್ಪು, ಬೆಲ್ಲ, ಹುಣಸೆಹಣ್ಣನ್ನು ನಾನು ರುಬ್ಬಬೇಕಾದ್ರೆ ಹಾಕ್ಕೋಬೇಕು ಅಂತ ಈ ಥರ ಸೆಟ್ ಮಾಡಿ ಇಟ್ಕೊಂಡಿದ್ದೆ. ಅದು ನಾಲ್ಕನ್ನು ರುಬ್ಬಬೇಕಾದ್ರೆ ಹಾಕ್ಕೋಬೇಕು. ನಂತರ ಬದನೆಕಾಯಿ, ಬದನೆಕಾಯಿ ಇಷ್ಟು ಒಂದು ಅರ್ಧ ಕೆ ಜಿ ಬದನೆಕಾಯಿನ ತಗೊಂಡಿದ್ದೆ ನಾನು. ಈರುಳ್ಳಿ, ಟೊಮೆಟೊ, ಮತ್ತು ಒಣಗಿರುವಂತಹ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಎಣ್ಣೆ ಒಗ್ಗರಣೆಗೆ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಶುಂಠಿನ ನಾನು ಒಣಗಿಸಿಟ್ಟಿರೋದು ತೊಗೊಂಡಿದ್ದೀನಿ. ಹಸಿ ಶುಂಠಿ ಖಾಲಿಯಾಗಿತ್ತು ನಮ್ಮ ಮನೇಲಿ, ಒಣ ಶುಂಠಿನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಂತರ ಒಂದು ಚಿಪ್ನಷ್ಟು ಕಾಯಿ ತುರಿ. ಇಷ್ಟಿದ್ರೆ ನಮ್ಮ ರುಚಿಯಾಗಿರುವಂತಹ gravy ರೆಡಿ ಆಗುತ್ತೆ. ನಂತರ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಟ್ಲಷ್ಟು ನೀರನ್ನು ತಗೊಂಡು ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ಯಾಕಂದರೆ ಬದನೆಕಾಯನ್ನು ಹೆಚ್ಚಿ ಹಾಕಿದ ಮೇಲೆ ಬದನೆಕಾಯಿ ಕಪ್ಪಗಾಗಬಾರ್ದು ಅಂತ ಈ ಥರ ಮಾಡಿಟ್ಕೋಬೇಕು. ನೋಡು, ಈ ಥರ ತುಂಬು ಅಂತೀವಿ ನಾವು. ಈ ಥರ ತೊಟ್ಟನ್ನು ಅಷ್ಟು ಇಟ್ಟು ಕಟ್ ಮಾಡಿ ನೀರಿಗೆ ಹಾಕೋಬೇಕು. ಈ ಥರ ಕಟ್ ಮಾಡಬೇಕಾದ್ರೆ ಈ ಥರ ಪ್ಲಸ್ ಮಾರ್ಕಲ್ಲಿ ಈ ಥರ ಹೆಚ್ಕೊಂಡ್ಬಿಟ್ಟು ಒಳಗಡೆ ಯಾವ್ದಾದ್ರು ಹುಳ ಇದೆಯಾ ಅಥವಾ ಕರೆಕ್ಟಾಗಿದೆಯಾ ಅಂತ ಸರಿಯಾಗಿ ನೋಡಿಬಿಟ್ಟು ಈ ಥರ ನೀರಲ್ಲಿ ಹಾಕಿ ಇಡಬೇಕು. ಅದರಿಂದ ಕಲರ್ ಒಂಚೂರು ಚೇಂಜ್ ಆಗಲ್ಲ, ಹೇಗಿದೆಯೋ ಹಾಗೇ ಇರುತ್ತೆ. ಅದಕ್ಕೋಸ್ಕರ ಆ ನೀರಿಗೆ ಉಪ್ಪು ಮತ್ತು ಅರಿಶಿನ ಹಾಕಿ ನಾನು ಸೆಟ್ ಮಾಡಿರೋದು. ಈ ಥರ ಎಲ್ಲವನ್ನು ನಾನು ಕಟ್ ಮಾಡಿ ಹಾಕಿಟ್ಕೊಂಡೆ. ನಂತರ ಈರುಳ್ಳಿನ ಹೆಚ್ಕೋಬೇಕು. ಒಂದು ಐದು ಈರುಳ್ಳಿನ ತೊಗೊಂಡಿದ್ದೀನಿ, ಈ ಥರ ಹೆಚ್ಕೋತಾ ಇದ್ದೀನಿ. ಎರಡು ಈರುಳ್ಳಿನ ರುಬ್ಬೋದಿಕ್ಕಿದೆ, ಅದಕ್ಕೋಸ್ಕರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡೆ. ಮತ್ತು ಮೂರು ಈರುಳ್ಳಿನ ಒಗ್ಗರಣೆಗೆ ಹಾಕೋಕ್ಕಿದೆ, ಹಾಗಾಗಿ ಅದನ್ನು ಈ ಥರ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ನಂತರ ಹುಳಿಗೆ ಅಂತ ಎರಡು ಟೊಮೆಟೊ ಹಾಕ್ತಾಯಿದ್ದೀನಿ. ಜಾಸ್ತಿ ಟೊಮೆಟೊ ಹಾಕಬೇಡಿ, ಜಾಸ್ತಿ ಟೊಮೆಟೊ ಹಾಕಿದ್ರೆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಇದನ್ನು ಅಷ್ಟೇ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡೆ. ನಂತರ ಕೊತ್ತಂಬರಿ ಸೊಪ್ಪನ್ನು ಕೂಡ ಈ ಥರ ದೊಡ್ಡ ದೊಡ್ಡದಾಗಿ ಹೆಚ್ಕೋಬೇಕು. ಎರಡು ಗಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಈ ಥರ ಬಿಡಿಸ್ಕೊಂಡು ಸೇರಿಸ್ಕೋಬೇಕು.
ನಂತರ ಒಣ ಶುಂಠಿ ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಅಂದರೆ ಹಸಿ ಶುಂಠಿ ಆದರೆ ಒಂದು ಎರಡು ಇಂಚಷ್ಟು ಶುಂಠಿನ ತಗೊಳ್ಳಿ. ನಂತರ ಇದನ್ನು ಫ್ರೈ ಮಾಡೋದನ್ನು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ತವಾದ ಮೇಲೆ ಹಾಕೋಬೇಕು. ನಂತರ ಅದಕ್ಕೆ ಉದ್ದಿನ ಬೇಳೆನ ಸೇರಿಸ್ತಾ ಇದ್ದೀನಿ. ನಂತರ ಕಡಲೆಬೇಳೆ ಈ ಥರ ಸೇರಿಸ್ಕೋಬೇಕು ಒಂದಾದ್ಮೇಲೆ ಒಂದು. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ನಂತರ ಇದು ಸ್ವಲ್ಪ ಹುರಿತಿದ್ದ ಹಾಗೆ ಅದಕ್ಕೆ ಶೇಂಗಾ ಅಂದರೆ ಕಡಲೆ ಬೀಜನ ಸೇರಿಸ್ಕೋಬೇಕು. ಇದೆಲ್ಲವನ್ನು ಲೋ ಫ್ಲೇಮಲ್ಲಿನೇ ಮಾಡಬೇಕು. ತುಂಬ ಹೈ ಫ್ಲೇಮ್ ಇದ್ದರೆ ಸೀದೋಗ್ಬಿಡುತ್ತೆ, ಚೆನ್ನಾಗಿ ಹುರಿಯಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇದನ್ನೆಲ್ಲ ಮಾಡ್ಕೋಬೇಕು. ಈ ಥರ ಒಂದು ಅರ್ಧ ನಿಮಿಷ ಹುರ್ಕೋಬೇಕು. ಈ ಹುರಿಯೋದ್ರಲ್ಲಿನೇ ಟೇಸ್ಟ್ ಚೆನ್ನಾಗಿ ಬರೋದು. ಆಮೇಲೆ ಚಕ್ಕೆ, ಚಕ್ರ ಮೊಗ್ಗು, ಕಾಳು ಮೆಣಸು, ಆಮೇಲೆ ಏಲಕ್ಕಿ, ನಂತರ ಲವಂಗ ಇಷ್ಟನ್ನು ಹಾಕಿ ಮತ್ತೆ ಫ್ರೈ ಮಾಡ್ಕೋಬೇಕು. ಮತ್ತೆ ಒಂದು ಅರ್ಧ ನಿಮಿಷ ಬಿಟ್ಟು ಉಳಿದಿರೋ ಐಟಮ್ಸ್ನ ಸೇರಿಸ್ಕೋಬೇಕು. ಒಂದೇ ಸಲ ಎಲ್ಲವನ್ನು ಸೇರಿಸ್ಕೋಬಾರ್ದು. ಒಂದೊಂದು ಐಟಮ್ಸ್ಗೆ ಅದು ಹುರಿಯೋ ಟೈಮ್ ಅಂತ ಇರುತ್ತಲ್ವ, ಅದು ಹೆಚ್ಚು ಕಮ್ಮಿ ಇರುತ್ತೆ, ಸೀದೋಗ್ಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಸೇರಿಸ್ಕೋಬೇಕು. ನಂತರ ಕೊನೆಯಲ್ಲಿ ಜಾಪತ್ರೆ, ಜೀರಿಗೆ, ಸೊಂಪು, ಗಸಗಸೆ ಇದನ್ನೆಲ್ಲ ಎಂಡಲ್ಲಿ ಸೇರಿಸ್ಕೊಂಡು ಈ ಥರ ಒಂದು ಹತ್ತು ಸೆಕೆಂಡ್ ಹುರಿದ್ರೆ ಸಾಕು. ನಂತರ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ನಂತರ ಶುಂಠಿನ ಸೇರಿಸ್ಕೋಬೇಕು. ಚೆನ್ನಾಗಿ ಹುರ್ಕೊಳ್ಳಿ, ಲೋ ಫ್ಲೇಮಲ್ಲೇ ಇರಲಿ. ನಂತರ ಟೊಮೆಟೊನ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಹುರಿದು ಮಾಡೋದ್ರಿಂದ gravy ಟೇಸ್ಟ್ ಚೆನ್ನಾಗಿರುತ್ತೆ, ennegayi ಚೆನ್ನಾಗಿ ಬರುತ್ತೆ. ಹುರಿದ ಹಸಿದ ಹಾಕಿ ಆಮೇಲೆ ಫ್ರೈ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ಕೂಡ ಮಾಡ್ತಾರೆ, ಅದು ಇಷ್ಟು ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ನಾನು ಹುರಿದು ಮಾಡ್ತಾಯಿದ್ದೀನಿ. ನಂತರ ಈರುಳ್ಳಿನ ಸೇರಿಸ್ಕೋಬೇಕು. ಇದೆಲ್ಲವನ್ನು ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ಮೂರು ನಿಮಿಷ ಬೇಯಿಸಿದ್ರೆ ಅದು ಮೆತ್ತಗಾಗುತ್ತೆ. ಅದು ಮೆತ್ತಗಾಗಬೇಕು. ನಂತರ ಅದಕ್ಕೆ ಒಣಮೆಣಸು ಸೇರಿಸ್ತಾ ಇದ್ದೀನಿ. ನಾನು ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸಿನ್ಕಾಯಿನ ನಾಲ್ಕು ನಾಲ್ಕು ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ನಿಮ್ಮ ಖಾರನ ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ನಂತರ ಒಂದು ಚಿಪ್ನಷ್ಟು ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಇದನ್ನು ಹಾಕಿ ಒಂದು ಹತ್ತು ಸೆಕೆಂಡ್ ಹುರಿದ್ಬಿಟ್ಟು ಗ್ಯಾಸನ್ನು ಆಫ್ ಮಾಡಿ. ನಂತರ ಎಂಡಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ತಿರುವಿ. ನಂತರ ಅದು ತಣ್ಣಗಾಗೋದಕ್ಕೆ ಒಂದು ಪ್ಲೇಟ್ ಅಥವಾ ಯಾವುದಾದ್ರು ಬಟ್ಲ ಮೇಲೆ ಅದನ್ನು ಹಾಕೋಬೇಕು. ಈ ಥರ ಹಾಕ್ಕೋತಾ ಇದ್ದೀನಿ. ಅಂದರೆ ನುಣ್ಣಗೆ ರುಬ್ಲಿಕ್ಕಿದೆ, ಬಿಸಿಯಾಗಿ ರುಬ್ಬೋಕ್ಕಾಗಲ್ಲ, ಹಾಗಾಗಿ ಈ ಥರ ಹಾಕಿ ತಣ್ಣಗಾಗಿ ಇಸ್ಕೋಬೇಕು.
ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಎಲ್ಲವನ್ನು ಈ ಥರ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ರುಬ್ಬೇಕಾದ್ರೆ ಹಾಕಬೇಕು ಅಂತಿದ್ನಲ್ಲ, ಕರಿಬೇವು, ಉಪ್ಪು ಮತ್ತು ಹುಣಸೆಹಣ್ಣು ಮತ್ತು ಬೆಲ್ಲ ಇವಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಎಷ್ಟು ಗಟ್ಟಿಯಾಗಿ ರುಬ್ಬೋಕ್ಕಾಗುತ್ತೋ ಅಷ್ಟು ಗಟ್ಟಿಯಾಗಿ ನುಣ್ಣಗೆ ರುಬ್ಕೋಬೇಕು ಈ ಥರ. ನಂತರ ಬದನೆಕಾಯನ್ನು ಈ ಥರ ಒಂದೊಂದಾಗಿ ತೊಗೊಂಡು ನೀರನ್ನು ಈ ಥರ ತೆಗೆದುಬಿಟ್ಟು ಅದರೊಳಗಡೆ ನಾವು ಮಸಾಲೆನ ತುಂಬ್ಕೋಬೇಕು. ನೀರಿರಬಾರ್ದು, ಸ್ವಲ್ಪ ಚೆನ್ನಾಗಿ ಜಾಡಿಸ್ಬಿಟ್ಟು ಆಮೇಲೆ ಇದರಲ್ಲಿ ಈ ಥರ ಮಸಾಲೆನ ಹಾಕ್ಕೋಬೇಕು. ನಾನು ಎಲ್ಲ ಬದನೆಕಾಯಿ ಈ ಥರ ಫಿಲ್ ಮಾಡಿಕೊಂಡೆ. ನೋಡಿ, ಬದನೆಕಾಯಿ ಕಲರ್ ಒಂಚೂರು ಚೇಂಜ್ ಆಗಿಲ್ಲ ಈ ಥರ ನೀರಲ್ಲಿ ಹಾಕಿಡೋದ್ರಿಂದ. ಮತ್ತು ಒಗರು ಇರುತ್ತಲ್ವ ಕೆಲವೊಂದು ಬದನೆಕಾಯಿ, ಅದು ಕೂಡ ಇರಲ್ಲ ಈ ಥರ ಮಾಡಿದ್ರೆ. ಆಮೇಲೆ ಎಲ್ಲವನ್ನು ಮಾಡಿಕೊಂಡು ಇಷ್ಟು ಜಾಸ್ತಿ ಆಗಿತ್ತು ಅಂದರೆ ಬದನೆಕಾಯಿ ಜಾಸ್ತಿ ಬೇಕಾದವರು ಜಾಸ್ತಿ ಬದನೆಕಾಯಿಯನ್ನು ಹಾಕ್ಕೊಳ್ಳಿ. ನನಗೆ ನಮ್ಮ ಮನೇಲಿ ತುಂಬ ಕಮ್ಮಿ ತಿನ್ನೋದು ಬದನೆಕಾಯಿ, ಹಾಗಾಗಿ gravy ನ ಜಾಸ್ತಿ ಇಟ್ಟೆ ನಾನು. ನಂತರ ಎಣ್ಣೆನ ಬಿಸಿ ಮಾಡಿಟ್ಕೊಂಡು ಅದಕ್ಕೆ ಒಂದು ಪಲಾವ್ ಎಲೆನ ಮುರಿದು ಸೇರಿಸ್ತಾ ಇದ್ದೀನಿ. ನಂತರ ಈರುಳ್ಳಿ ಹೆಚ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಂಡೆ. ಈ ಥರ ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗೋ ಥರ. ನಂತರ ಅದಕ್ಕೆ ಒಂದೊಂದಾಗಿ ಈ ಥರ ಬದನೆಕಾಯಿನ ಇಟ್ಕೋಬೇಕು. ಬದನೆಕಾಯಿ ಎಣ್ಣೆಯಲ್ಲೇ ಬೇಯಬೇಕು, ನೀರು ಹಾಕೋ ಹಾಗಿಲ್ಲ ಇದಕ್ಕೆ. ನಂತರ ಅದನ್ನು ಮುಚ್ಚಳ ಮುಚ್ಚಿ ಒಂದು ಐದಾರು ನಿಮಿಷ ನಾನು ಬೇಯಿಸಿದೆ. ಈ ಥರ ಬೆಂದಿದೆ ನೋಡಿ. ನಂತರ ಅದನ್ನು ಈ ಥರ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು, ತಳ ಸೀದಬಾರ್ದು. ಅದಕ್ಕೋಸ್ಕರ ನಿಧಾನಕ್ಕೆ ತಿರುವು ಹಾಕೋಬೇಕು. ಮಸಾಲೆ ಒಳಗಡೆಯಿಂದ ಹೊರಗಡೆ ಜಾಸ್ತಿ ಬರಬಾರ್ದು ಅನ್ನೋ ಕಾರಣಕ್ಕೆ ನಿಧಾನಕ್ಕೆ ತಿರುವು ಹಾಕೋಬೇಕು. ನಂತರ ಇದು ಒಂದು ಎಂಬತ್ತು ಪರ್ಸೆಂಟ್ ಬೆಂದಿದೆ. ಆಮೇಲೆ ಅದಕ್ಕೆ gravy ನ ನಾವು ಜಾಸ್ತಿ ಇಟ್ಕೊಂಡಿದ್ವಲ್ಲ ರುಬ್ಬಿರೋ ಮಸಾಲೆನ, ಅದನ್ನು ಸೇರಿಸಿ gravy ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಬೇಕು. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈ ಥರ ನಿಧಾನಕ್ಕೆ ಕಲಿಸ್ತಾ ಬರಬೇಕು. ಮೇಲ್ಗಡೆಯಿಂದ ಈ ಥರ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಹೋಗ್ತಾ ಹೋಗ್ತಾ, ಅಲ್ಲಿ ತನಕ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ರೆಡಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಲೆಂತಿ ಪ್ರೊಸೆಸ್ ಅನಿಸುತ್ತೆ, ಆದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಣ್ಣೆ ಸೈಡಲ್ಲೆಲ್ಲ ಬಿಟ್ಕೊಂಡಿದೆ. ಇವಾಗ ಇದು ರೆಡಿ ಆಗಿದೆ. ನಾನು ಚಪಾತಿಗೆ ಕಾಂಬಿನೇಷನ್ ಆಗಿ ಇದನ್ನು ಮಾಡಿದ್ದೆ, ತುಂಬಾ ರುಚಿಯಾಗಿರುತ್ತೆ. ನನ್ನ recipe ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ತಿಳಿಸಿ. Thank you.